மேடம் சார் இது ओके सर सर बेटा चलो थैंक यू विल गो सर सर वेलकम श्रीनिवास कल्याण ओके सर सर बेटा चलो थैंक यू विल गो सर सर वेलकम श्रीनिवास कल्याण ಸ್ಮಾರ್ಟ್ ಸಿಟಿಯ ಒಂದು ಕಾರ್ಯಕ್ರಮದಲ್ಲಿ ನಿರ್ಮಾಣದಂಥ ಸ್ಕೀಮ್ದಲ್ಲಿ ನಿರ್ಮಾಣದಂಥ ಈ ಉನ್ನತ ದರ್ಜೆಯ ಮಹಾನಗರ ಪಾಲಿಕೆಯ ಚಿಟಗುಬ್ಬಿ ಆಸ್ಪತ್ರೆಯ ಈ ಬಿಲ್ಡಿಂಗ್ ಇನ್ನರ್ ವೀಲ್ ಕ್ಲಬ್ ಅವರು ನಿಯೋನಾಟಮ್ ಯೂನಿಟ್ ಮಾಡಿದ್ದಾರೆ ಮತ್ತು ಫಿಯೋಥರಿ ಯೂನಿಟ್ ಅನ್ನ ಫೌಂಡೇಶನ್ದವ್ರು ಫೌಂಡೇಶನ್ ಅವರು ಮಾಡಿದ್ದಾರೆ ಮತ್ತು ಇಲ್ಲಿ ರಿಹಬಿಲಿಟೇಷನ್ ಸೆಂಟರ್ ಮಜಿತಿಯಾ ಫೌಂಡೇಶನ್ ಮಾಡಿದ್ದಾರೆ ಪ್ಯಾರಾಲಸಿಸ್ ಇತ್ಯಾದಿ ಆದವರಿಗೆ ಇದು ನರೇಂದ್ರ ಮೋದಿ ಅವರ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಆದಂತ ಒಂದು ಬಹುದೊಡ್ಡ ಒಳ್ಳೆ ಒನ್ ಆಫ್ ದಿ ಕಾರ್ಯಕ್ರಮಗಳು ಸ್ಮಾರ್ಟ್ ಸಿಟಿ ಇದು ಒಂದು ಬಹಳ ಒಳ್ಳೆ ಕಾರ್ಯಕ್ರಮ ಇಲ್ಲಿ ಸಾಕಷ್ಟು ಸ್ಪೇಸ್ ಅನ್ನ ನಾವು ಮೊದಲೇ ಮಾಡಿದ್ರಿಂದ ಹಿಂದೆ ವಿಶಾಲ್ ಅಂತ ಏನು ಸೆಕ್ರೆಟರಿ ಇದ್ದರು ಆ ಸಂದರ್ಭದಲ್ಲಿ ಭಾಳಷ್ಟು ವಿಸ್ತೃತವಾಗಿ ನಾವಿಲ್ಲಿ ಕೂತು ಚರ್ಚೆಯನ್ನು ಮಾಡಿ ಇದನ್ನು ಫೈನಲೈಸ್ ಮಾಡಿದ್ವಿ ಹಾಗಾಗಿ ಈ ಒಂದು ನಿಯೋನ್ ಇನ್ನರ್ ವೀಲ್ ಕ್ಲಬ್ದವ್ರು ಏನು ಮಾಡಿದ್ದಾರೆ ಮತ್ತು ಲಜಿತ್ಯಾ ಫೌಂಡೇಶನ್ದವರು ಫಿಜಿಯೋಥೆರಪಿ ಏನು ಮಾಡಿ ಒಬ್ಬ ಫಿಜಿಯೋಥೆರಪಿಸ್ಟನ್ನು ಇಟ್ಟು ಅವರು ಇಲ್ಲಿ ಮಜೀದಿಯಾ ಫೌಂಡೇಶನ್ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಧನ್ಯವಾದವನ್ನು